ತಿಳಿದಿರುವುದು ಆ ನನ್ನ ಕುಮಾರನ ಕೆಟ್ಟ ನಕ್ಷತ್ರದ ಫಲದಿಂದ ನನ್ನ ಪ್ರಾಣಪತಿಗೆ ತೀರ್ಥಯಾತ್ರೆ ಬಂದಿತು. ಪೂಜ್ಯರೇ, ನಾರದರೆ, ನನ್ನ ಕುಮಾರನು ಅನ್ಯಾಯದ ಉತ್ಪಾದಕನಾಗುವುದೇ ಪೂಜ್ಯರೇ?
ಉತ್ಪಾದಕನಾಗುವನು, ವಿನಾಶಕನಾಗುವನು ಯಾರು ಬಲ್ಲರು ತಾಯಿ? ಅಂತೂ ನಿನ್ನ ಮಗನು ಬಹಳ ಪರಾಕ್ರಮಿ. ಆ ಎಲ್ಲಿ ಕಾಣಿಸುತ್ತಿಲ್ಲವಲ್ಲ ನಿನ್ನ ಕುಮಾರ? ಕರೆ ತಾಯಿ ನಿನ್ನ ಕುಮಾರನನ್ನು.
ಕರೆಯುತ್ತೇನೆ ಪೂಜ್ಯರೇ. ಕುಮಾರ, ಕುಮಾರ, ಕಂದ, ಬಾ ಕುಮಾರ.
ಇದೋ ಬಂದೆ. ಅಮ್ಮ, ಇವನಾರಮ್ಮ?
ಕುಮಾರ, ಇವರು ದೇವರ್ಷಿಗಳು ನಾರದರು. ಇವರಿಗೆ ತಲಬಾಗಿ ನಮಸ್ಕರಿಸು ಕಂದ.
ಯಾರಿಗಮ್ಮ, ಯಾರಿಗಮ್ಮ ನಾನು ನಮಸ್ಕರಿಸುವುದು? ಈ ಭುವನಾತ್ರಯದಲ್ಲಿ ನಾನು ಯಾರಿಗೂ ತಲೆಬಾಗುವುದಿಲ್ಲ. ಎಲ್ಲರೂ ನನಗೆ ತಲೆಬಾಗಬೇಕು. ಯಾರ ಯಾರ ನೀನು?
ಕುಮಾರ,
ಸರಿ ಸರಿ, ಜಗತ್ ಕಲ್ಯಾಣಕ್ಕೆ ಇಲ್ಲಿಂದಲೇ ಪ್ರಾರಂಭ. ನಾರಾಯಣ.
ಮಗು ರಕ್ತ ಬೀಜ, ದೊಡ್ಡವರನ್ನು ಹಾಗೆಲ್ಲ ಮಾತನಾಡಿಸಬಾರದು ಕುಮಾರ.
ದೊಡ್ಡವರಾರು, ಚಿಕ್ಕವರಾರು, ಆ ಅಂತರವೇ ನನ್ನ ಕಣ್ಣಿಗೆ ಕಾಣಿಸದು.
ಸರಿ ಸರಿ, ಇವನ ಕಣ್ಣಿಗೆ ದೊಡ್ಡವರು ಚಿಕ್ಕವರಾಗಿಯೂ ಚಿಕ್ಕವರು ದೊಡ್ಡವರಾಗಿಯೂ ಕಾಣಿಸುತ್ತಿರಬಹುದು. ಪಾಪ ಪಾಪ, ಇವನೇನು ಮಾಡುವನು? ಇವನ ಜನ್ಮ ಕುಂಡಲಿಯೇ ಇವನ ಸತ್ಯದ ನಾಶವನ್ನು ಸೂಚಿಸುತ್ತಿರುವಾಗ ಇಂತಹವನನ್ನು ಯಾರೇನು ಮಾಡಲು ಸಾಧ್ಯ ತಾಯಿ?
ಸ್ವಾಮಿ, ಈ ನನ್ನ ಮಗನು ಚಿಕ್ಕವನು, ಅರಿಯದೆ ಆ ರೀತಿ ಮಾತನಾಡ್ತಿರೋನು. ಮಗುವಿನ ಅಪರಾಧವನ್ನು ಮನ್ನಿಸಿ ಪೂಜ್ಯರೇ, ಮನಸ್ಸಿನಲ್ಲಿಟ್ಟುಕೊಳ್ಳಬೇಡಿ ಸ್ವಾಮಿ.
ಇಲ್ಲ ದೇವಿ, ನಿನ್ನ ಮಗನ ಅಪರಾಧವನ್ನು ನನ್ನ ಮನಸ್ಸಿನಲ್ಲಿಟ್ಟುಕೊಂಡು ನಾನು ಮಾಡುವುದಾದ್ರೂ ಏನು ತಾಯಿ? ಅಂತೂ ನಿನ್ನ ಮಗನು ಬಹಳ ಪರಾಕ್ರಮಿ,
ನಿಜವೇ ಪೂಜ್ಯರೇ?
ಅಖಂಡ ಸಾಮ್ರಾಜ್ಯಕ್ಕೆ ಚಕ್ರವರ್ತಿಯಾಗುವ ಯೋಗವಿರುವಾಗ ಇಂತಹ ನಿನ್ನ ಮಗನನ್ನು ಯಾರೇನು ಮಾಡಲು ಸಾಧ್ಯ ತಾಯಿ?
ಸ್ವಾಮಿ, ನನ್ನ ಕುಮಾರನ ಬಾಲ್ಯ ಬುದ್ಧಿಗೆ ತಕ್ಕಂತೆಯೇ ಮಾತನಾಡ್ತಿರುವನು. ಆದರೂ ಅದನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಇವನಿಗೆ ಸುಜ್ಞಾನ ಬರುವಂತೆ ಆಶೀರ್ವದಿಸಿ ಪೂಜ್ಯರೇ.
ಅಮ್ಮ, ಪಾಪಕ್ಕೆ ಬುದ್ಧಿ ಹೇಳುವರು ಯಾರು ತಾಯಿ?
ಸ್ವಾಮಿ, ಹಾಗಾದರೆ ಹಾಗಾದರೆ ಈ ನನ್ನ ಕುಮಾರನು, ಈ ನನ್ನ ಕಂದನು ಪಾಪಿಯಾಗುವನೇ ಪೂಜ್ಯರೇ?
ಪಾಪಿಯಾಗುವನೋ ಕೋಪಿಯಾಗುವನೋ ಯಾರು ಬಲ್ಲರು ತಾಯಿ. ಅಂತೂ ನಿನ್ನ ಮಗನನ್ನು ಪಾಪ ಕಾರ್ಯ ಪ್ರವೃತ್ತದಿಂದ ದೂರ ಇರುವಂತೆ ಬಹು ಎಚ್ಚರಿಕೆಯಿಂದ ನೋಡಿಕೋ ತಾಯಿ. ಅಮ್ಮ, ಜಗತ್ತಿನ ಬ್ರಹ್ಮನ ಬರಹದಲ್ಲಿ ಎಲ್ಲರೂ ಒಳ್ಳೆಯವರೇ ಹುಟ್ಟಿದರೆ ಈ ಜಗತ್ತಿನಲ್ಲಿ ಅಶಾಂತಿ ಎಂಬುದೇ ಕಾಣಿಸ್ತಿರಲಿಲ್ಲ. ಒಳ್ಳೆಯವರಿಗಾಗಿ ಕೆಟ್ಟವರು, ಕೆಟ್ಟವರಿಗಾಗಿ ಒಳ್ಳೆಯವರು ಹುಟ್ಟಲೇಬೇಕು. ಅಂತೂ ಈ ನಿನ್ನ ಮಗನಿಂದ ಲೋಕೋದ್ಧಾರವಾಗುವುದೋ ಅಥವಾ ಲೋಕ ಸಂಹಾರವಾಗುವುದೋ ಆ ಭಗವಂತನೇ ಬಲ್ಲ.
ಏ ಯಾವನ ಭಗವಂತ?
ಹಾಗೆಲ್ಲ ಬೇಡವಯ್ಯ
ಏ ಯಾವನ ಭಗ ದೇವನೆಂದೆನ್ನುವವನು ಇಂದಾವನಿಯದ
ಕುಮಾರ, ಹಾಗೆಲ್ಲ ಬಿಡಬೇಡ ಕಂದ.
ದೇವನೆಂದೆನ್ನುವವನು ಇಂದಾವನಿಯದ ಸುವನದೊಳು ಹರಗದಿರು ಹರಿಹರನ ಕಂಡೆವರು ಬರದೆ, ಹರಗದಿರು ಹರಿಹರನ ಕಂಡೆವರು ಬರದೆ, ಸುರದೊಳಗೆ ಲೋಕೈಕ ವೀರನ ಏ ಸುರದೊಳಗೆ ಲೋಕೈಕ ವೀರನ ಕಡುಗಲಿಯ ಕೈ ನನ್ನಂತ ದುರಧೀರನಾವನು ಹಿಂದೆ, ಏ ನನ್ನಂತ ದುರಧೀರನಾವನು ಕಡುಗಲಿಯ ಕೈಗುಣವ ತೋರಿಸುವೆ, ಕಡುಗಲಿಯ ಕೈಗುಣವ ತೋರಿಸುವೆ. ದೇವನೆಂದೆನ್ನುವವನು ಇಂದಾವನಿಯದ ಸೂನದೊಳು ಏ ಯಾವನ ಭಗವಂತ? ಅವನಿಗೂ ಕೂಡ ನನ್ನಿಂದ ಮರಣ ಉಂಟೆಂದು ಹೇಳು. ನಾನು ಯಾರೆಂದಿರುತ್ತಿರುವೆ? ನಾನೇ ಆ ಭಗವಂತನೆಂದು ತಿಳಿ. ಈ ವಿಚಾರವನ್ನು ಜಗತ್ತಿನಲ್ಲಿ ಸಾರುತ್ತಾ ಹೋಗು. ಏ
ನಾರಾಯಣ ನಾರಾಯಣ.
ನಾನು ಚಿಕ್ಕವನೆಂದು ಸಂಶಯ ಪಡುತ್ತಿರುವೆಯಾ? ಸಂಶಯ ಪಡದಿರು, ಹ್ಞೂ ಹೊರಡು.
ಮೂರ್ಖ, ಹುಟ್ಟಿದಾಗಲೇ ಕೆಟ್ಟ ಗುಣಗಳನ್ನು ಕಟ್ಟಿಕೊಂಡೇ ಹುಟ್ಟಿ ಬಂದೆಯ. ದೊಡ್ಡವರನ್ನು ಹಾಗೆಲ್ಲ ಮಾತನಾಡಿಸಬಾರದು ವತ್ಸಲೆ. ತಪ್ಪಾಯ್ತೆಂದು ನಮಸ್ಕರಿಸು ಕುಮಾರ.
ಅಮ್ಮ, ಇವನಿಗೇಕೆ ನಾನು ನಮಸ್ಕರಿಸಲಿ? ಇವನೇ ನನ್ನ ನಮಸ್ಕರಿಸಲಿ.
ಇದೋ ಮಹಾರಾಯ, ನಿನಗೊಂದು ದೊಡ್ಡ ನಮಸ್ಕಾರ ತಾಯಿ.
ಪೂಜ್ಯರೇ,
ನಾನಿನ್ನು ಬರುತ್ತೇನೆ ತಾಯಿ. ಈ ನಿನ್ನ ಮಗನನ್ನು ಹೀಗೆ ಬಲಿ ಬಿಡಬೇಡ ತಾಯಿ. ನಾರಾಯಣ ನಾರಾಯಣ ನಾರಾಯಣ.
ಹಾಗೆನ್ನಬೇಡಿ. ನಾರದರೆ, ಪೂಜ್ಯರೇ, ಸ್ವಾಮಿ. ರಕ್ತ ಬೀಜ, ನೀನೆಂತ ಮಗನು ಹುಟ್ಟಿದೆಯೋ ಪಾಪಿ. ಗುರು ಹಿರಿಯರನ್ನು ಈ ರೀತಿ ತಿರಸ್ಕರಿಸುವುದು ಪಾಪವಲ್ಲವೇ? ಆ ದೇವರು ನಿನಗೆ ಎಂತಹ ದುರ್ಬುದ್ಧಿಯನ್ನು ಕೊಟ್ಟನು ನಾನರೇ ಕುಮಾರ, ನಾನರೇ.
ಎಲ್ಲಿರುವನಮ್ಮ? ಎಲ್ಲಿರುವ ನಮ್ಮ ದೇವರು?
ಈ ನಿರ್ಭಯ ವೀರರ ಈ ನಿರ್ಭಯ ವೀರ ರಕ್ತ ಬೀಜನಿಗೆ ಯಾವ ಪಾದದ ಭಯವೂ ಇಲ್ಲ. ದೇವರೆನ್ನುವರೆಲ್ಲ ಈ ಪಾದದ ಆಳುಗಳು. ನಾನೇ ದೇವರು.
ಮತಿಗೆ ಮನ ಬಂದಂತೆಯೇ ಮಾತನಾಡುತ್ತಿರುವಿಯಾ? ಯಾವ ತಾಯಿಯ ಗರ್ಭದಲ್ಲಿ ಈ ನೀಚನು ಉದ್ಭವಿಸಿದನೆಂದು ಜಗತ್ತು ನನ್ನನ್ನು ನಿಂದಿಸ್ತದೆ. ಬೇಡ ಕಂದ, ಬೇಡ. ನೀನು ದೊಡ್ಡವನಾಗಬೇಕು. ನಿನ್ನ ಉತ್ತಮ ಧೈರ್ಯವನ್ನು ಕಂಡು ಪ್ರಜೆಗಳು ಯಾವ ತಾಯಿಯ ಗರ್ಭದಲ್ಲಿ ಜನಿಸಿರುವುದೆಂದು ಕೊಂಡಾಡಬೇಕು. ನಿನ್ನಿಂದ ಈ ಜಗತ್ತು ಕಲ್ಯಾಣವಾಗಬೇಕು ಕುಮಾರ, ಕಲ್ಯಾಣವಾಗಬೇಕು.
ಅಮ್ಮ, ಇಂದಾಡಿದ ನಿನ್ನ ನುಡಿಗಳಿಂದ ನನ್ನ ಮಸ್ತಕವೇ ಸಿಡಿದೊಡೆಯುತ್ತಿದೆ. ಅಖಿಲ ಭುವನಾದಿ ದೇವತೆಯಾದ ನಿನ್ನ ಪಾದ ಸರೋಜಗಳಿಗಲ್ಲದೆ ಅನ್ಯರು ನನ್ನ ತಲೆಯನ್ನು ತಗ್ಗಿಸಿ ನಮಸ್ಕರಿಸಲಾರೆ. ಅಮ್ಮ, ದೇವರೆನ್ನುವ.